ವರು ಸ್ಟ್ ಮಾಡ್ಲಾ ಉಳ್ಳವರು ಕೇಶವಿನ್ಯಾಸವ ಮಾಡುವರಯ್ಯ ಉಳ್ಳವರು ವಿವಿಧ ಕೇಶವಿನ್ಯಾಸವ ಮಾಡುವರಯ್ಯ ನಾನೇನ ಮಾಡಲಿ ಗೋಳಮಯ್ಯ ಕೇಶವೆಲ್ಲ ಅಳಿದು ಚರ್ಮ ಒಂದೇ ಉಳಿದು ಕ್ಷೀರವಾಗಿದೆ ಹೊನ್ನ ಕಳಸವಯ್ಯ ಮೇಘರವಳ್ಳಿಯ ಜಂಗಮ ದೇವ ನೀ ಊರೆಲ್ಲ ಸಾರಯ್ಯ ಕೂದಲಿಗೆ ಅಳಿವುಂಟು ತೊಗಲಿಗೆ ಅಳಿವಿಲ್ಲ ಕೂದಲಿಗೆ ಅಳಿವುಂಟು ದೊಗಲಿಗೆ ಅಳಿವಿಲ್ಲ ಹೋಗುವಿರಿ ನೀವೆಲ್ಲ ತೀರ್ಥಯಾತ್ರೆಗೆಂದು ಕೇಶ ಮುಂಡನ ಮಾಡಿಸಿ ದೇವ ದರ್ಶನಕ್ಕೆಂದು ನೀವೆಲ್ಲ ಹೋಗುವಿರಿ ತೀರ್ಥಯಾತ್ರೆಗೆಂದು ಕೇಶ ಮುಂಡನ ಮಾಡಿಸಿ ದೇವ ದರ್ಶನಕ್ಕೆಂದು ನಿಜ ಭಕ್ತರೆಂದರೆ ನಾವೇ ನೋಡಿ ನಿಜ ಭಕ್ತರೆಂದರೆ ನಾವೇ ನೋಡಿ ಸ್ವತಃ ದೇವರೇ ಬಂದು ತೆಗೆದೆಯನ್ನು ನಮ್ಮ ಮುಡಿ ಸ್ವತಃ ದೇವರೇ ಬಂದು ತೆಗೆದೆಯನ್ನು ನಮ್ಮ ಮುಡಿ ಬ್ರಹ್ಮ ದೇವರಿಗೂ ನಾವೇ ಅಚ್ಚುಮೆಚ್ಚು ಬರೇ ಬಾಬು ಅವನಲ್ಲವೇ ಹಣೆ ಬರದ ಸ್ಕೆಚ್ ಬ್ರಹ್ಮದೇವರಿಗೂ ನಾವೇ ಅಚ್ಚುಮೆಚ್ಚು ಬರೇ ಬಾಬು ಅವನಲ್ಲವೇ ಹಣೆ ಬರಹದ ಸ್ಕೆಚ್ ಅದೃಷ್ಟವಿಲ್ಲದ ನಿಮಗಿರುವುದು ಹಣೆ ಅದೃಷ್ಟವಿಲ್ಲದ ನಿಮಗಿರುವುದು ಹಣೆ ನಮ್ಮದು ಹಣೆಯಲ್ಲ ಇದು ದೊಡ್ಡ ಮಣೆ ನಮ್ಮದು ಹಣೆಯಲ್ಲ ಇದು ದೊಡ್ಡ ಮಣೆ ಪೊಲೀಸರಿಗೂ ನಾವೆಂದರೆ ಲೈಕು ಹಿಡಿಯುವುದೇ ಇಲ್ಲ ಅವರು ನಮ್ಮ ಬೈಕು ಪೊಲೀಸರಿಗೂ ನಾವೆಂದರೆ ಲೈಕು ಹಿಡಿಯುವುದೇ ಇಲ್ಲ ಅವರು ನಮ್ಮ ಬೈಕು ಕೈತೋರಿ ಹೇಳುವರು ಹೋಗೆಂದು ಮುಂದು ಕೈತೋರಿ ಹೇಳುವರು ಹೋಗೆಂದು ಮುಂದು ಭಾವಿಸಿ ಪಳೆಯುವ ತಲೆಗೆ ಹೆಲ್ಮೆಟ್ಟು ಎಂದು ಭಾವಿಸಿ ಪಳೆಯುವ ತಲೆಗೆ ಹೆಲ್ಮೆಟ್ಟು ಎಂದು ನಮ್ಮನ್ನು ಕಂಡರೆ ಸೆಲೂನಿನ ನಾಪಿತ ಖುಷಿಯಿಂದ ಕರೆವನ್ನು ಕೈ ಬೀಯಿಸಿಕೋಗುತ್ತಾ ನಮ್ಮನ್ನು ಕಂಡರೆ ಸೆಲೂನಿನ ನಾಪಿತ ಖುಷಿಯಿಂದ ಕರೆವನ್ನು ಕೈ ಬೀಯಿಸಿಕೋಗುತ್ತಾ ಕೊಡುವೆವು ನಾವು ಅವನಿಗೆ ಹೆಚ್ಚೇ ರೇಟು ಕೊಡುವೆವು ನಾವು ಅವನಿಗೆ ಹೆಚ್ಚೇ ರೇಟು ಹುಡುಕಿ ಹುಡುಕಿ ಹರಿಯಬೇಕಲ್ಲ ಈ ದೊಡ್ಡ ಪ್ಲಾಟು ಹುಡುಕಿ ಹುಡುಕಿ ಹರಿಯಬೇಕಲ್ಲ ಈ ದೊಡ್ಡ ಪ್ಲಾಟ್ ಸಂಸಾರದಲ್ಲಿಯೂ ನಾವು ನಿಮಗಿಂತ ಮಿಗಿಲು ಹೆಂಡತಿಯ ಕಂಡರೆ ನಮಗಿಲ್ಲ ದಿಗಿಲು ಸಂಸಾರದಲ್ಲಿಯೂ ನಾವು ನಿಮಗಿಂತ ಮಿಗಿಲು ಹೆಂಡತಿಯ ಕಂಡರೆ ನಮಗಿಲ್ಲ ದಿಗಿಲು ಹಾಕಿದರೂ ಅವಳು ಎಂತಹದೇ ಪಟ್ಟು ಹಾಕಿದರೂ ಅವಳು ಎಂತಹದೇ ಪಟ್ಟು ಸಿಗುವುದಿಲ್ಲ ಕೈಗೆ ಒಂದಿನಿತು ಜುಟ್ಟು ಕೈಗೆ ಒಂದಿನ ಜುಟ್ಟು ಬಾಚಣಿಗೆ ಗೊಡವೆ ಇಲ್ಲ ಒಟ್ಟು ಹೇನಿನ ಕಿರಿಕಿರಿ ಇಲ್ಲ ಬಾಚಣಿಗೆ ಗೊಡವೆ ಇಲ್ಲ ಒಟ್ಟು ಹೇನಿನ ಕಿರಿಕಿರಿ ಇಲ್ಲ ತಲೆ ಆಗುವುದಂತೂ ಇಲ್ಲವೇ ಇಲ್ಲ ತಲೆ ಆಗುವುದಂತೂ ಇಲ್ಲವೇ ಇಲ್ಲ ನಮಗಿರುವ ಸಮಸ್ಯೆ ಒಂದೇ ಒಂದು ನಮಗಿರುವ ಸಮಸ್ಯೆ ಒಂದೇ ಒಂದು ಬೆಳಿಗ್ಗೆ ಎದ್ದರೆ ಮುಖ ತೊಳೆಯುವುದು ಎಲ್ಲಿಯವರೆಗೆ ಇಲ್ಲ ಎದ್ದರೆ ಮುಖ ತೊಳೆಯುವುದು ಎಲ್ಲಿ